ನಮಸ್ಕಾರ. ಕಥೆ ಚೊಮ್ಮಲುಂಗ್ಮಾ, ಅಧ್ಯಾಯ 29. ಲೇಖಕರು ಹರೀಶ್ ಕುಮಾರ್ ಎ. ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಕಥೆ ಮುಂದುವರಿಯುತ್ತದೆ. ನಾನು ಕಣ್ಣು ಬಿಟ್ಟು ನೋಡಿದೆ. ನನ್ನ ಮುಂದೆ ತಿಳಿ ನೀಲಿ ಬಣ್ಣದ ಆಕಾಶ ಕಾಣಿಸಿತು. ಎದ್ದು ಕುಳಿತೆ. ನನ್ನ ಪಕ್ಕದಲ್ಲಿ ಆಚಾರ್ಯರು ಕುಳಿತಿದ್ದರು. ಅವರ ಮುಖದಲ್ಲಿ ಪ್ರಸನ್ನತೆ ಇತ್ತು. ಅವರು ನನಗೆ ನೀರನ್ನು ಕುಡಿಯಲು ಕೊಟ್ಟರು. ನನಗೆ ದಾಹವಾಗಿದೆ ಎಂದು ಅವರಿಗೆ ಅದು ಹೇಗೆ ತಿಳಿಯಿತೋ. ನಾನು ನೀರನ್ನು ಕುಡಿದೆ. ಅವರು ನನ್ನ ಕೈ ಹಿಡಿದುಕೊಂಡು ಕರೆದುಕೊಂಡು ಹೋಗಿ ದೇವಸ್ಥಾನದ ಜಗುಲಿಯ ಮೇಲೆ ಕುಳ್ಳಿರಿಸಿದರು. ನನ್ನನ್ನೇ ನೋಡುತ್ತಾ ಅನುಕಂಪಪೂರಿತವಾಗಿ, ಮೊದಲು ಊಟ ಮಾಡು ಸುರ, ಆಮೇಲೆ ಎಲ್ಲವನ್ನೂ ಮಾತನಾಡೋಣ ಎಂದರು. ಆಚಾರ್ಯರೇ, ನಯನಕಾಂತಿಯನ್ನು ಕೊಂದವರನ್ನು ಬದುಕಲು ಬಿಡುವುದು ಅಧರ್ಮ ಅಲ್ಲವೇ ಎಂದು ಕೇಳಿದೆ. ನನ್ನ ಧ್ವನಿ ಹೊರಗೆ ಬರುತ್ತಾ ಇದೆ ಎಂದೇ ನನಗೆ ಅನುಮಾನ ಮೂಡಿತು. ಅಷ್ಟು ನಿತ್ರಾಣನಾಗಿದ್ದೆ ನಾನು. ಧರ್ಮ ಅಧರ್ಮದ ಮೇಲೆ ಕುರಿತು ಆಮೇಲೆ ಮಾತನಾಡೋಣ ಸುರ, ಮೊದಲು ಊಟ ಮಾಡು ಎಂದು ಹೇಳಿದರು. ನನಗೆ ಹಸಿವಿಲ್ಲ ಆಚಾರ್ಯರೇ. ನಾನು ನಯನಕಾಂತಿಯನ್ನು ಕೊಂದವರನ್ನು ಯಾವುದೇ ಕಾರಣಕ್ಕೂ ಜೀವಂತವಾಗಿ ಬದುಕಲು ಬಿಡುವುದಿಲ್ಲ ಎಂದು ಆಕ್ರೋಶವಾಗಿ ಹೇಳಿದೆ. ನಿನಗೆ ಅದರಿಂದ ಏನು ಸಿಗುತ್ತದೆ? ಆಚಾರ್ಯರು ನನ್ನ ಕಣ್ಣುಗಳಲ್ಲಿ ದೃಷ್ಟಿ ನೆಟ್ಟು ಕೇಳಿದರು. ನಯನಕಾಂತಿಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ, ನಾನು ಹೇಳಿದೆ. ನಾನು ಹೇಳುತ್ತೇನೆ, ನಿನ್ನಲ್ಲಿ ಕ್ರೋಧ ಮನೆ ಮಾಡಿದರೆ, ನೀನು ನಯನಕಾಂತಿಯನ್ನು ಕೊಂದವರ ಮೇಲೆ ಪ್ರತೀಕಾರ ತೀರಿಸಿಕೊಂಡರೆ ಅವಳ ಆತ್ಮಕ್ಕೆ ಶಾಂತಿ ಸಿಗಲಾರದು ಸುರ. ಈ ವರ್ಗ ವರ್ಣ ಕುಲಗಳ ವೈಷಮ್ಯಕ್ಕೆ ಬಲಿಯಾದ ಸಾವಿರ ಸಾವಿರ ಜೀವಗಳಲ್ಲಿ ಆ ನಯನಕಾಂತಿ ಸಹ ಒಬ್ಬಳು ಅಷ್ಟೇ. ನಯನಕಾಂತಿಯನ್ನು ಕೊಂದವರದು ಯಾವ ತಪ್ಪೂ ಇಲ್ಲ. ಅವಳ ಮೇಲೆ ಕತ್ತಿ ಎತ್ತುವಂತೆ ಮಾಡಿದವರದು ತಪ್ಪು. ನಿನ್ನ ಸೇಡು ಅವರ ಮೇಲೆ ಆಗಿರಲಿ ಸುಧಾ ಎಂದರು ಆಚಾರ್ಯರು. ಅವಳನ್ನು ಕೊಲ್ಲಲು ಯಾರು ಕಾರಣ ಆಚಾರ್ಯರೇ? ನಾನು ಕೇಳಿದೆ. ಯಾರು ಈ ವರ್ಣ ವೈಷಮ್ಯದಿಂದ ಲಾಭ ಮಾಡಿಕೊಳ್ಳುತ್ತಾ ಇದ್ದಾರೋ ಅವರು. ಪ್ರಜೆಗಳ ಎದೆಯಲ್ಲಿ ವರ್ಣ ಕುಲಗಳ ವೈಷಮ್ಯದ ವಿಷ ಬೀಜ ಬಿತ್ತಿ ಅವರನ್ನು ಹೊಡೆದಾಡಿ ಸಾಯಲು ಬಿಟ್ಟು ಯಾರು ತಾವು ಮತ್ತು ತಮ್ಮ ಕುಟುಂಬ ನೆಮ್ಮದಿಯಾಗಿ ಇದ್ದಾರೋ ಅವರು. ಆಚಾರ್ಯರು ಹೇಳಿ ಮುಗಿಸಿ ನನ್ನ ಕಡೆಗೇ ನೋಡುತ್ತಾ ಕುಳಿತರು. ಅವರು ಯಾರು? ನಾನು ಕೇಳಿದೆ.
ಅವರನ್ನು ನೀನೇ ಕಂಡುಕೋಬೇಕು. ನಾನು ಹೇಳುವುದು ಮಿಥ್ಯೆಯಾಗಬಹುದು. ನೀನು ನಿನ್ನ ಸ್ವತಂತ್ರವಾದ ಮನಸ್ಸಿನಿಂದ ಆಲೋಚಿಸಿ ಕಂಡುಕೊಳ್ಳುವುದೇ ಸತ್ಯ. ಆಚಾರ್ಯರು ನನ್ನ ಬುದ್ಧಿಗೆ ಕೆಲಸ ಕೊಟ್ಟರು. ನಾನು ಮೌನ ವಹಿಸಿದೆ. ನನ್ನ ಮೌನವನ್ನು ಮುರಿಯುತ್ತಾ ಆಚಾರ್ಯರು, ನೀನೀಗ ಎದ್ದೇಳು. ಯಾರು ಗುರಿಯನ್ನು ಸಾಧಿಸಲು ಹೊರಡುವರೋ ಅವರು ಪರಿಶ್ರಮ ಪಡುವವರಾಗಬೇಕು. ಪರಿಶ್ರಮಿಸಲು ಶಕ್ತಿ, ಸಾಮರ್ಥ್ಯ, ಬುದ್ಧಿ, ವಿವೇಕ, ಜಾಣ್ಮೆ ಇವುಗಳೆಲ್ಲ ಬೇಕು. ಇವೆಲ್ಲ ಬೇಕೆಂದರೆ ಮನಸ್ಸು ಮತ್ತು ದೇಹ ಆರೋಗ್ಯವಾಗಿರಬೇಕು. ದೇಹ ಆರೋಗ್ಯವಾಗಿರಬೇಕು ಎಂದರೆ ಸಾತ್ವಿಕ ಆಹಾರ ದೇಹಕ್ಕೆ ಬೇಕು. ಮನಸ್ಸು ಆರೋಗ್ಯವಾಗಿರಬೇಕು ಎಂದರೆ ಮನಸ್ಸಿಗೆ ಯೋಗ, ಧ್ಯಾನದ ಅವಶ್ಯಕತೆ ಇದೆ. ಅದಕ್ಕಾಗಿ ದೇಹವನ್ನು ಉಪವಾಸ ಕೆಡವಿ ಸಲ್ಲದ ಆಲೋಚನೆಗಳನ್ನು ಮಾಡುತ್ತಾ ಕೂತರೆ ದೇಹ ಮನಸ್ಸು ಎರಡೂ ಸಹ ಅನಾರೋಗ್ಯಕ್ಕೆ ಒಳಗಾಗುತ್ತವೆ. ಅನಾರೋಗ್ಯವು ಮನುಷ್ಯನ ಗುರಿ ತಲುಪಲು ಅಡ್ಡಿಯಾಗಬಹುದು. ಆದ್ದರಿಂದ ಎದ್ದೇಳು, ಮೊದಲು ಆಹಾರ ಸೇವಿಸು, ನಂತರ ಸ್ನಾನಪಾನಾದಿಗಳನ್ನು ಮಾಡು. ನಾನು ನಿನ್ನನ್ನು ಯೋಗ್ಯ ಸ್ಥಳಕ್ಕೆ ಬಿಟ್ಟು ನನ್ನ ಮನೆಗೆ ಹೋಗಬೇಕಾಗಿದೆ ಎಂದರು ಆಚಾರ್ಯರು. ಸಂಜೆ ವೇಳೆಗೆ ನಾನು ಚೇತರಿಸಿಕೊಂಡಿದ್ದೆ. ನನ್ನಲ್ಲಿ ಲವಲವಿಕೆ ಬಂದಂತೆ ಇತ್ತು. ಆದರೂ ಸಹ ನಾನು ಆಚಾರ್ಯರ ಮುಂದೆ ಹೋಗಿ ಕೇಳಿದೆ, ಸ್ವಾಮಿ, ನನಗೆ ನಯನಕಾಂತಿಯ ಸಾವು ಪದೇ ಪದೇ ಬಾಧಿಸುತ್ತಾ ಇದೆ. ನನ್ನ ಮನಸ್ಸಿಗೆ ಸಮಾಧಾನವಾಗಲು ಏನು ಮಾಡಲಿ ಎಂದು ಕೇಳಿದೆ. ನೀನು ಈಗಲೇ ದೇಶವನ್ನೆಲ್ಲ ಸುತ್ತು, ಹಿಮಾಲಯವನ್ನು ದರ್ಶಿಸು, ಸ್ಪರ್ಶಿಸು. ಹಾಗೆಯೇ ಈ ವರ್ಣ ಭೇದಗಳು, ವರ್ಗ ತಾರತಮ್ಯಗಳು ತೊಲಗಲು ಪ್ರಜೆಗಳು ಶಾಂತಿ ಮತ್ತು ಭ್ರಾತೃ ಮನೋಭಾವದಿಂದ ಬದುಕುವ ಉಪಾಯ ಮಾಡು. ಅದಕ್ಕಾಗಿ ದಂಡನ್ನು ಕಟ್ಟುತ್ತೀಯೋ ಅಥವಾ ಧ್ಯಾನ ಮಾಡುತ್ತೀಯೋ ಅದು ನಿನ್ನ ಸ್ವತಂತ್ರ ಮನಸ್ಸಿನ ಆಲೋಚನೆಗೆ ಸಂಬಂಧಪಟ್ಟ ವಿಚಾರ. ಒಟ್ಟಿನಲ್ಲಿ ಸಮಾಜದಲ್ಲಿ ಶಾಂತಿ ನೆಲೆಸುವಂತೆ ನೀನು ಮಾಡಿದರೆ ನಯನಕಾಂತಿಯ ಸಾವಿಗೆ ನೀನು ನ್ಯಾಯ ದೊರಕಿಸಿದಂತೆ ಆಗುತ್ತದೆ. ನಿನ್ನ ಮನಸ್ಸು ತೃಪ್ತಿಗೊಳ್ಳುತ್ತದೆ, ಶಾಂತಿ ಸಮಾಧಾನ ನೆಲೆಸುತ್ತದೆ ಎಂದರು. ಆ ದಿನ ಸಂಜೆ ಹೊತ್ತಿಗೆ ಆಚಾರ್ಯರು ತಮ್ಮ ನಿವಾಸಕ್ಕೆ ತೆರಳುವ ಸಮಯವಾಯಿತು. ನನ್ನನ್ನು ಒಂದು ಆಶ್ರಮಕ್ಕೆ ಬಿಟ್ಟು ಹೋಗಲು ಅವರು ಆಲೋಚನೆ ಮಾಡಿದ್ದರು. ಆದರೆ ಅಷ್ಟರಲ್ಲಿ ಅಲ್ಲಿಗೆ ಅಶ್ವಾರೋಹಿಯಾದ ಖಡ್ಗವನ್ನು ಧರಿಸಿದ ಬ್ರಾಹ್ಮಣ ಯೋಧರೊಬ್ಬರು ದೇವಾಲಯದ ಮುಂದೆ ಬಂದು ನಿಂತರು.
ನಾನು ಮತ್ತು ಆಚಾರ್ಯರು ಆ ಅಪರಿಚಿತ ಅತಿಥಿಯ ಮುಂದೆ ಹೋಗಿ ಅವರಿಗೆ ಶಿರಬಾಗಿ ನಮಸ್ಕರಿಸಿ ಸ್ವಾಗತಿಸಿದೆವು. ಆ ಘನ ಗಂಭೀರ ಬ್ರಾಹ್ಮಣ ಯೋಧರು ಕುದುರೆಯಿಂದ ಇಳಿದು ನಮ್ಮಿಬ್ಬರಿಗೂ ವಂದಿಸಿ, ಆಚಾರ್ಯರೇ, ನಾನು ಸಿಂಹಳ ನಾಡಿನ ವೇದ ಪಂಡಿತ ವಿಶೇಷಣರ ಪುತ್ರ. ನಾನು ತಕ್ಷಶಿಲೆಯಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಅಲ್ಲಿಯೇ ಉಪಾಧ್ಯಾಯನಾಗಿ ವಿದ್ಯಾಸೇವೆ ಮಾಡುತ್ತಾ ಇದ್ದೇನೆ. ನನ್ನ ಹೆಸರು ಸಾಧ್ವೀತನಯ ಎಂದು. ನಾನು ನಮ್ಮ ನಾಡಿನಲ್ಲಿ ವೇದಾಭ್ಯಾಸ ಮಾಡಿಸುವ ಉಪಾಧ್ಯಾಯರ ಅವಶ್ಯಕತೆ ಇದೆ ಎಂದು ನಮ್ಮ ಮಹಾರಾಜರಿಂದ ನಮ್ಮ ವಿದ್ಯಾಲಯಕ್ಕೆ ಓಲೆ ಬಂದಿದ್ದ ಪರಿಣಾಮವಾಗಿ ನಮ್ಮ ವಿದ್ಯಾಲಯದ ಪ್ರಾಚಾರ್ಯರಾದ ಕುಟಿಲ್ಯರು ನನ್ನನ್ನು ಸಿಂಹಳ ನಾಡಿಗೆ ಹೋಗಲು ಅನುಮತಿ ಇತ್ತರು. ನಮಗೆ ಮಾರ್ಗ ಮಧ್ಯದಲ್ಲಿ ಉಳಿಯಲು ಸೂರ್ಯ ದೇವಾಲಯ ಇರುವುದು ತಿಳಿದಿದ್ದ ಕಾರಣ ನಾವು ನಿಮ್ಮಲ್ಲಿಗೆ ಬಂದೆವು. ತಾವು ಈ ಇರುಳು ಇಲ್ಲೇ ಕಳೆಯಲು ಅನುಕೂಲ ಮಾಡಿಕೊಡಬೇಕು ಎಂಬುದಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದರು ಸಾಧ್ವಿತನೆಯರು. ಅವಶ್ಯವಾಗಿ ತಾವು ಸೂರ್ಯನಾರಾಯಣ ದೇವಾಲಯದಲ್ಲಿ ವಿಶ್ರಾಂತಿ ಪಡೆಯಬಹುದು. ಅತಿಥಿಗಳಿಗಾಗಿ ನಮ್ಮ ದೇವಾಲಯದಲ್ಲಿ ಸಕಲವೂ ಸಿದ್ಧವಾಗಿಯೇ ಇದೆ ಎಂದು ವಿನಯಪೂರ್ವಕವಾಗಿ ಆಚಾರ್ಯರು ಹೇಳಿದರು. ಹಾಗಾದರೆ ನಾವು ತಮಗೆ ತುಂಬ ಆಭಾರಿಗಳು. ತಮ್ಮ ಕರ್ತವ್ಯದ ಸಮಯ ಮುಗಿದಿರುವ ಕಾರಣ ತಾವು ತಮ್ಮ ನಿವಾಸಕ್ಕೆ ತೆರಳಬಹುದು. ನಾವು ನಾಳೆ ಸೂರ್ಯೋದಯನದ ಬಳಿಕ ತಮ್ಮನ್ನು ಕಂಡೇ ಹೋಗುತ್ತೇವೆ ಎಂದು ಸಾಧ್ವಿತನೆಯರು ಹೇಳಿದರು. ಹಾಗಾದರೆ ನಾನು ಹೊರಡುತ್ತೇನೆ. ಹೊರಡುವ ಮೊದಲು ಇವರ ಪರಿಚಯ ನಿಮಗೆ ಮಾಡಿಸುವುದು ನನ್ನ ಕರ್ತವ್ಯ ಅಲ್ಲವೇ ಎಂದು ಹೇಳಿ ಸುರಾನ ಭುಜದ ಮೇಲೆ ಕೈಯಿಟ್ಟು, ಇವರು ಸುರಾ ಎಂದು, ಜರಾ ಎಂಬ ವ್ಯಾಧಪುತ್ರರು ಇವರು. ಇವರು ಸಹ ತಮ್ಮ ಸಂಗಡ ಈ ರಾತ್ರಿ ಇಲ್ಲೇ ಕಳೆಯುತ್ತಾರೆ. ಅವರು ತಮ್ಮಲ್ಲಿ ಇರುವುದನ್ನು ತಮಗೆ ದಾನ ಮಾಡುತ್ತಾರೆ. ತಾವು ಅವರಿಗೆ ಯೋಗ್ಯವಾದದ್ದು ತಮ್ಮಲ್ಲಿದ್ದಲ್ಲಿ ಅವರಿಗೆ ದಾನ ಮಾಡಿರಿ ಎಂದು ಹೇಳಿ ಆಚಾರ್ಯರು ನನ್ನನ್ನು ಮತ್ತು ಸಾಧ್ವಿತನೆಯರನ್ನು ದೇವಾಲಯದಲ್ಲಿ ಬಿಟ್ಟು ತಮ್ಮ ಅಶ್ವದ ಬೆನ್ನೇರಿ ಹೊರಟು ಹೋದರು. ಆ ರಾತ್ರಿ ನಾನು ಮತ್ತು ಸಾಧ್ವಿತನೆಯರು ಆ ದೇವಾಲಯದಲ್ಲಿಯೇ ಉಳಿದು ದೇವಾಲಯದ ಸಂಗ್ರಹದಲ್ಲಿದ್ದ ದವಸ ಧಾನ್ಯ ಇವುಗಳನ್ನು ತೆಗೆದುಕೊಂಡು ಹೋಗಿ ಆ ರಾತ್ರಿಯ ಭೋಜನವನ್ನು ತಯಾರಿಸಿಕೊಂಡು ಊಟ ಮಾಡಿ ನಂತರ ದೇವಾಲಯದ ಅತಿಥಿ ಗೃಹದಲ್ಲಿ ಇಬ್ಬರೂ ಕುಶಲೋಪರಿಯನ್ನು ಮಾತನಾಡುತ್ತಾ ಕುಳಿತೆವು. ನಾನು ಸುರ ನನ್ನ ವೃತ್ತಾಂತವನ್ನೆಲ್ಲ ಹೇಳಿದೆ. ಸಾಧ್ವಿತನೆಯರು ಆಶ್ಚರ್ಯದಿಂದ, ತಾವು ವಸುದೇವ ಕೃಷ್ಣ ಪರಮಾತ್ಮನ ಅವತಾರ ಕೊನೆಯಾಗಲು ಕಾರಣರಾದ ಜರಾಮಹಾಶಯರ ಪುತ್ರರೇ? ತುಂಬ ಸಂತೋಷ. ತಮ್ಮ ತಂದೆ ಕೃಷ್ಣನನ್ನು ಕೊಂದರು ಎಂದು ತಾವು ಪಾಪಪ್ರಜ್ಞೆಯನ್ನು ತಳೆಯಬಾರದು. ಪರಮಾತ್ಮನ ಇಷ್ಟಾರ್ಥದಂತೆ ಅದು ನೆರವೇರಿತು ಅಷ್ಟೆ.
ಇಲ್ಲವೆಂದರೆ ಜಗತ್ತನ್ನು ಸಲಹುವ ಪರಮಾತ್ಮನನ್ನು ಒಬ್ಬ ಸಾಮಾನ್ಯ ವ್ಯಾಧನು ಕೊಲ್ಲಲು ಸಾಧ್ಯವಿತ್ತೆ? ಆದರೆ ಸೃಷ್ಟಿಸಲು ಸಾಧ್ಯವಿಲ್ಲದನ್ನು ನಾಶ ಮಾಡಲು ಸಹ ಮನುಷ್ಯನಿಗೆ ಯಾವ ಅಧಿಕಾರವೂ ಇಲ್ಲ. ಹೀಗಿರುವ ಕಾರಣ ಅದು ನಿಮ್ಮ ಕುಟುಂಬವನ್ನು ಕರ್ಮಫಲವಾಗಿ ಕಾಡಿತು ಅಷ್ಟೆ. ಆದದ್ದೆಲ್ಲವೂ ಒಳ್ಳೆಯದಕ್ಕೆ ಎಂದು ತಿಳಿಯಿರಿ. ಇನ್ನು ತಾವು ಗತಕಾಲದ ಚಿಂತೆಯನ್ನು ಬಿಟ್ಟು ಭಾರತ ಭವಿಷ್ಯ ನಿರ್ಮಾಣ ಕಾರ್ಯದಲ್ಲಿ ನೀವು ಸಹ ಒಬ್ಬರಾಗಲು ಜಾಗೃತರಾಗಿರಿ ಎಂದರು. ಆಗಲಿ ಆಚಾರ್ಯರೇ, ವರ್ಣ ವರ್ಗ ಭೇದಗಳನ್ನು ನಿಲ್ಲಿಸಿ ಸಮಾಜದಲ್ಲಿ ಶಾಂತಿ, ಸಮಾನತೆ, ಸಾಮರಸ್ಯವನ್ನು ಸ್ಥಾಪಿಸುವವನಾಗಬೇಕು ಎಂದು ನಾನು ಹೇಳಿದೆ. ಅಗತ್ಯವಾಗಿ ಅಂತಹ ಶಾಂತಿಯ ದಿನಗಳನ್ನು ನಾನು ಸಹ ಎದುರು ನೋಡುತ್ತೇನೆ. ಆಗಲೇ ಇಬ್ಬರು ಶಾಂತಿಯನ್ನು ಸ್ಥಾಪಿಸುವ ಪ್ರಯತ್ನ ಮಾಡಿ ಹೋಗಿದ್ದಾರೆ. ಅವರ ತತ್ವ ಪ್ರಚಾರ ಮಾಡಿರಿ, ಸಮಾಜದಲ್ಲಿ ಜಾಗೃತಿ ಉಂಟು ಮಾಡಿರಿ ಎಂದು ಸಾಧ್ವಿತನೆಯರು ಹೇಳಿದರು. ಯಾರವರು ಶಾಂತಿದೂತರು ಆಚಾರ್ಯರೇ? ಕೇಳಿದೆ ನಾನು. ಮಾನವ ಅನ್ನ, ಆಹಾರ, ನೀರು, ನೆಲೆ ಇವುಗಳಿಗಾಗಿ ಒಬ್ಬರನ್ನೊಬ್ಬರು ಕೊಲ್ಲುವ ಕಾಲದಲ್ಲಿ ಜನ್ಮ ತಾಳಿ ಅಹಿಂಸೆಯನ್ನು ಬೋಧಿಸಿ ಯುದ್ಧಗಳನ್ನು ನಿಲ್ಲಿಸಿದವರು ಜಿನ ಮಹರ್ಷಿಗಳು. ಮಾನವನ ಕಷ್ಟಗಳ ಪರಂಪರೆಗೆ ಆಸೆಯೇ ಮೂಲ ಎಂದು ಬೋಧಿಸಿ ಮಾನವರು ಎಲ್ಲರ ಜೊತೆ ಪ್ರೀತಿ, ಕರುಣೆ, ಸಹಬಾಳ್ವೆಯಿಂದ ಬದುಕಬೇಕು ಎಂದು ಬೋಧಿಸಿದ ಬುದ್ಧ ಭಗವಂತ. ಅವರು ಹುಟ್ಟಿದ ನಂತರವೂ ಪುನಃ ಹಿಂಸೆ ಮುಂದುವರಿಯಿತು ಎಂದು ವಿಷಾದ ವ್ಯಕ್ತಪಡಿಸಿದ ನಾನು ಮತ್ತೆ ಕೇಳಿದೆ. ಈಗ ಸಮಾಜದಲ್ಲಿ ಶಾಂತಿ ಮೂಡುವ ಸಮಯ ಬಂದಿದೆ ಎನ್ನುವಿರಾ ಆಚಾರ್ಯರೇ ಎಂದು ಕೇಳಿದೆ. ಹೇಗೆ? ವರ್ಣಸಮರ ಅಂತ್ಯವಾಯಿತು ಎಂದು ಕೇಳಿದ್ದೆ. ಇಲ್ಲ ಇಲ್ಲ, ಈಗ ಅದು ಪ್ರಾರಂಭವಾಗಿದೆ. ಹೇಗೆ? ಯಾರು ಮೇಲ್ವರ್ಗದ ಮೇಲೆ ಸಮರ ಸಾರಿದರೋ ಅವರನ್ನು ಬಗ್ಗು ಬಡಿಯಲಾಯಿತು. ಸಮರದಲ್ಲಿ ಸೋತವರನ್ನು ಕೊಂದು ಹಾಕಲಾಯಿತು. ಶರಣಾದವರನ್ನೂ ಸಹ ಕೊಲ್ಲಲಾಯಿತು. ಮುಂದೆ ಅವರುಗಳು ತಲೆ ಎತ್ತದಂತೆ ಮಾಡಲಾಯಿತು. ಉಳಿದ ಸ್ತ್ರೀಯರು, ಬಾಲಕರು ಮತ್ತು ವೃದ್ಧರನ್ನು ಸಮಾಜದಿಂದ ಬಹಿಷ್ಕರಿಸಿ ನಗರ ಗ್ರಾಮಗಳಿಂದ ಹೊರಗೆ ಹಾಕಲಾಯಿತು. ಅವರಿಗೆ ಉಳಲು ಭೂಮಿಯನ್ನು ಕೊಡುವುದನ್ನು ಸಹ ನಿರಾಕರಿಸಲಾಯಿತು. ಅವರಿಗೆ ಮೇಲ್ವರ್ಣದ ನೇರ ಸೇವೆ ಮಾಡುವುದನ್ನು ಸಹ ನಿರಾಕರಿಸಲಾಯಿತು. ಅವರಿಗೆ ಕನಿಷ್ಠ ಎನಿಸುವ ಕೆಲಸಗಳನ್ನು ಕೊಟ್ಟು ಅವರ ಜನ್ಮ ಇಂತಹ ಬದುಕಿಗಾಗಿಯೇ ತಾಳಿದೆ ಎಂಬುದಾಗಿ ಅವರಲ್ಲಿ ಮನವರಿಕೆ ಮಾಡಲಾಯಿತು. ಹೀಗೆ ವರ್ಣಸಮರ ಅಂತ್ಯವಾಯಿತು. ವರ್ಣಸಮರ ಅಂತ್ಯವಾದರೂ ಮತ್ತೆ ಸಂಕಷ್ಟಕ್ಕೆ ಮೇಲ್ವರ್ಣದವರು ಸಿಕ್ಕಿ ಹಾಕಿಕೊಂಡರು ಎಂದು ಸಾತ್ವಿಕರು ಹೇಳಿದರು.
ಅದು ಹೇಗಾಯಿತು ಪೂಜ್ಯರೇ? ನಾನು ಕುತೂಹಲ ತಡೆಯದೆ ಕೇಳಿದೆ. ಸಾಮ್ರಾಟ ಮಹಾಪದ್ಮಾನಂದ. ಸಾಮ್ರಾಟ ಮಹಾಪದ್ಮಾನಂದ ಅವರು ಕ್ಷತ್ರಿಯರಲ್ಲವೇ? ನಾನು ಕೇಳಿದೆ. ಅವರು ಯಾವ ವರ್ಣದವರು ಎನ್ನುವ ಗೊಂದಲವೇ ಮಹಾಪದ್ಮಾನಂದ ಸಾಮ್ರಾಟನಾಗಲು ಕಾರಣವಾಯಿತು. ಹಾಗಾದರೆ ಸಾಮ್ರಾಟ ಮಹಾಪದ್ಮಾನಂದ ಯಾವ ಕುಲದವರು? ಸವಿತ್ರರು. ಸವಿತ್ರರೇ? ಅವರು ಬ್ರಾಹ್ಮಣರೇ, ಕ್ಷತ್ರಿಯರೇ, ಶೂದ್ರರೇ, ಇಲ್ಲ ವೈಶ್ಯರೇ? ನಾನು ಕೇಳಿದೆ. ಅವರು ವೈಶ್ಯರಲ್ಲ. ಆದರೆ ಉಳಿದ ಮೂರು ವರ್ಣದವರು ಅಥವಾ ಮೂರು ವರ್ಣ ಅಲ್ಲದವರು ಆಚಾರ್ಯರು ಹೇಳಿದರು. ಆಚಾರ್ಯರ ಮಾತು ಕೇಳಿ ನನ್ನ ತಲೆ ಗೊಂದಲದ ಗೂಡಾಯಿತು. ಅದು ಏನೆಂದು ಬಿಡಿಸಿ ಹೇಳಿ ಆಚಾರ್ಯರೇ. ಶಾಸ್ತ್ರಗಳನ್ನು ಅರಿಯದ ನನಗೆ ನೀವು ಹೇಗೆ ಹೇಳಿದರೆ ನನಗೆ ಅರ್ಥವಾಗುವುದೇ ಎಂದು ಕೇಳಿದೆ. ಕಥೆ ಮುಂದುವರಿಯುತ್ತದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.